ಆರ್ ಸಿ ಬಿ ಸೋತ ನಂತರ ನಾಯಕ rajat Patidar ಹೇಳಿದ್ದೇನು? ಬೆಂಗಳೂರಲ್ಲಿ ಆರ್ ಸಿ ಬಿ ಸೋತಿದೆ, ಬೇರೆ ಕಡೆ ಗೆದ್ಕೊಬರ್ತಾರೆ, ಇಲ್ಲಿ ಸೋಲ್ತಾರೆ, ಅದಕ್ಕೆ ದೊಡ್ಡ ಕಾರಣವನ್ನು ತಿಳಿಸಿದ್ದಾರೆ. ಆರ್ ಸಿ ಬಿ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಡ್ತಾರೆ, ಒನ್ ಸಿಕ್ಸ್ಟಿ ನೈನ್ ಹೊಡಿತಾರೆ. ಉತ್ತರವಾಗಿ ಅವರು ಕೂಡ ಸಖತ್ತಾಗ್ತಾರೆ. Mohammed Siraj R C B ತಂಡಕ್ಕೆ ಕಂಟಕವಾಗಿ ಹೋಗ್ತಾರೆ. rajat Patidar ಹೇಳಿದ್ದೇನಪ್ಪ ಅಂದರೆ, ಚಿನ್ನಸ್ವಾಮಿ ವಿಕೆಟಲ್ಲಿ ಡಿಫೆಂಡ್ ಮಾಡೋದು ಸಖತ್ ಕಷ್ಟ ಇದೆ. ನಮ್ಮ ತಂಡದ ಬೌಲರ್ಸ್ಗಳು ಕರೆಕ್ಟಾಗಿ ಬೌಲಿಂಗ್ ಮಾಡಿದ್ರು, ಆದರೆ ಬ್ಯಾಟಿಂಗ್ ನಾವು ಕರೆಕ್ಟಾಗಿ ಆಡಿಲ್ಲ. ಸ್ಟಾರ್ಟಿಂಗಲ್ಲೇ ವಿಕೆಟ್ಸ್ನ ಕಳ್ಕೊಂಡ್ರಿ. ವಿಕೆಟ್ viratkohli ಅವರು ಕೂಡ ಏನು ಹೆಲ್ಪ್ ಮಾಡಿಲ್ಲ. ನಮಗಂತೂ ಸಖತ್ ಬೇಜಾರಾಯಿತು. ಅದನ್ನು ಬಿಟ್ಟರೆ ನಾನು ಕೂಡ ಏನು ಆಡಿಲ್ಲ. ಲಿವಿಂಗ್ಸ್ಟನ್ ಚೆನ್ನಾಗಿ ಆಡ್ತಾರೆ, ಫಿಲಿಪ್ ಸಾಲ್ಟ್, ದೇವದತ್ ಪಡಿಕ್ಕಲ್ ಎಲ್ಲರೂ ಕೂಡ ಫ್ಲಾಪ್ ಆಗಿದ್ರು. ಸಾಲ್ಟು ಕೂಡ ಚೆನ್ನಾಗಿ ಆಡ್ತಾರೆ, ಆದರೆ ಆರ್ ಸಿ ಬಿ ತಂಡ ಸೋಲಿಗೆ ನಮ್ಮ ಬ್ಯಾಟಿಂಗ್ ಕಾರಣ. ಬ್ಯಾಟಿಂಗ್ ಇನ್ನೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು. ಚಿನ್ನಸ್ವಾಮಿ ವಿಕೆಟಲ್ಲಿ ಬ್ಯಾಟಿಂಗ್ ಆಡೋದು ಸಖತ್ ಈಸಿ, ಆದರೆ ಇವತ್ತು ಸಖತ್ ಕಷ್ಟ ಇತ್ತು. ಬೌಲರ್ಸ್ಗಳಿಗೆ ಹೆಲ್ಪ್ ಇತ್ತು ಅಂತ rajat Patidar ಅವರು ಹೇಳಿಕೆ ಕೊಟ್ಟಿದ್ದಾರೆ. ರಜತ್ ಹೇಳಿದ್ದು ಸಿಂಪಲ್ ಆಗಿದೆ, ನಾವು ಇವತ್ತು ವೀಕ್ ಆಗಿದ್ವಿ, ಅದಕ್ಕೆ ಸೋತೋಗಿದ್ವಿ ಅಂತ ಹೇಳಿದ್ರು. viratkohli ಬ್ಯಾಟಿಂದ ಇನ್ನೂ ಕೂಡ ರನ್ಸ್ ಬರಬೇಕಾಗಿತ್ತು. ಬಟ್ಲರ್ ಹೇಗಾಡಿದ್ರು ಅದೇ ಥರ ವಿರಾಟು ನೋಡಿಕೊಂಡು ಕ್ಲೀನಾಗಿ ಆಡಿದರೆ ಪಂದ್ಯವನ್ನು ನಾವು ಇನ್ನೂ ಕೂಡ ಡೀಪಾಗಿ ತೊಗೊಂಡೋಗ್ಬೋದಾಗಿತ್ತು. ಒನ್ ಸೆವೆಂಟಿ ರನ್ಸು ಟಾರ್ಗೆಟು ಈಸಿಯಾಗಿ ಚೇಸ್ ಮಾಡಿದ್ರು ಜಿ ಟಿ ತಂಡ. ಜಿ ಟಿ ತಂಡ ಆಲ್ರೌಂಡಿಂಗ್ ಪರ್ಫಾರ್ಮೆನ್ಸಲ್ಲಿ ಚೆನ್ನಾಗಿದೆ, ಆರ್ ಸಿ ಬಿ ತಂಡ ವೀಕ್ ಆಗಿದೆ ಅಂತ ಇಲ್ಲ ಗೊತ್ತಾಗುತ್ತೆ. ಇದು ನಾಯಕ ರಜತ್ ಹೇಳಿದ್ದು, ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಏನು ಮಾಡಬೇಕಾಗಿತ್ತು ಅಂತ, ಆದರೆ ಅದು ಕೂಡ ಕರೆಕ್ಟಾಗಿ ಆಗಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ರಜತ್ ಹೇಳಿದ್ದು.